ಆರಾಮ ಸರ್ ನಮ್ಮ ಜೀವನ.
ಆರಾಮ ಐತಲ್ಲ ಸರ್?
ಆರಾಮ ಆರಾಮ ಸರ್.
ಅವ್ರಿಗಿಂತ ನೀವು ಆರಾಮ.
ಆರಾಮ ಇದೀವಿ ಸರ್. ದವಾಖಾನೆ ಹೋಗೋದ ಗೊತ್ತಿಲ್ಲ ಸರ್ ನಮಗೆ.
ಹಾ, ಯಾಕಂದ್ರೆ ನೀವು ಹಣ್ಣಿನ ಜೊತೆ ಆಡ್ತೀರಿ ಮುಂಜಾನೆ ಸಂಜೆ ಮಟ್ಟ.
ಈ ಅಡಿ ಒಳಗೆ ಸರ್. ಹ್ಞೂ ಸರ್.
ನಮಸ್ಕಾರ ಕರ್ನಾಡು, ನಾನು ನಿಮ್ಮ Searching Kannadiga. ಸ್ನೇಹಿತರೆ ನಮಸ್ಕಾರ. ನನ್ನ ಉತ್ತರ ಕರ್ನಾಟಕದ ಎರಡನೇ ವಿಡಿಯೋ ಇದು. ನಾನು ನಮ್ಮ ಫ್ರೆಂಡ್ ಕಿರಣ್ ಅಂತ, ನಾವು ಉತ್ತರ ಕರ್ನಾಟಕದಲ್ಲಿ ಎಲ್ಲೇ ವಿಡಿಯೋ ಮಾಡಿದ್ರು ನಾವಿಬ್ಬರು ಒಟ್ಟಿಗೆ ಹೋಗಿ ವಿಡಿಯೋ ಮಾಡ್ತೀವಿ. ಈ ವಿಡಿಯೋ ಉದ್ದೇಶ ಏನಂದರೆ, ಹಳ್ಳಿ ಜೀವನ ಹೆಂಗಿರುತ್ತೆ ಅಂತಂದ ಒಂದು ಸ್ವಲ್ಪ ಜನಕ್ಕೆ ಗೊತ್ತಿರಲ್ಲ, ಅದನ್ನು ತಿಳಿಸೋ ಉದ್ದೇಶ ನಮ್ಮದು. ಸೊ ನಿಮ್ಗೆ ಏನು ಅನಿಸುತ್ತೆ ಈ ವಿಡಿಯೋ ಮುಗಿದ ಮೇಲೆ ನಮಗೊಂದು ಕಮೆಂಟಲ್ಲಿ ತಿಳಿಸಿ. ದಯವಿಟ್ಟು ನಮ್ಮ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ನಾನು ಮೊದಲೇ ಹೇಳ್ದಂಗೆ ಕಮೆಂಟಲ್ಲಿ ತಿಳಿಸಿ. ಧನ್ಯವಾದಗಳು. ಬಂಧುಗಳೇ ನಮಸ್ಕಾರ. ಎರಡನೇ ವಿಡಿಯೋಗೆ ಸ್ವಾಗತ. ವಿಲೇಜ್ ಲೈಫ್ದು ನಾವು ಕುರಿಗಾಯಿಗಳ ಬದುಕು ಹೆಂಗಿರುತ್ತೆ ಅನ್ನೋದನ್ನ ಒಂದು ವಿಡಿಯೋ ಮುಖಾಂತರ ನಿಮಗೆ ತಿಳಿಸೋಣ ಅನ್ಕೊಂಡಿದ್ದೀನಿ. ಸೊ ಹಿಂಗಾಗಿ ನಾವು ಇಲ್ಲೊಂದು ಕುರಿಗಾಹಿಗಳ ಒಂದು ದಂಡ ಐತೆ, ಅಲ್ಲಿಗೆ ಬಂದಿದ್ದೀನಿ. ಅಲ್ಲಿಗೆ ಬಂದ್ಮೇಲೆ ಮಾತಾಡ್ಸೋಣ ಅವ್ರನ್ನ. ಹನುಮಂತಣ್ಣ ಅಂತ ಅವ್ರ ಹೆಸರು. ಮಾತಾಡ್ತೀನಿ ಇವಾಗ ನಿಮ್ಮ ಎದುರುಗಡೆನೆ. ಅವ್ರ ಲೈಫ್ ಹೆಂಗಿದೆ, ಅವ್ರು ಹೆಂಗ್ ಜೀವನ ಮಾಡ್ತಾರೆ, ಬೆಳಿಗ್ಗೆಯಿಂದ ಈ ಇದ್ರ ಜೊತೆಗೆ ಈ ಕುರಿ ಮರಿಗಳ ಜೊತೆಗೆ ಓಡಾಡ್ತಿರ್ತಾರಲ್ಲ, ಅವ್ರ ಎಕ್ಸ್ಪೀರಿಯನ್ಸ್ ಏನು, ಸುಮಾರು ಜನಕ್ಕೆ ಗೊತ್ತಿದೆ, ಗೊತ್ತಿಲ್ಲದಿರೋರಿಗೆ ತಿಳ್ಕೊಳ್ಳಿ ಅನ್ನೋ ಒಂದು ಉದ್ದೇಶದಿಂದ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಅವ್ರನ್ನ ನೇರವಾಗಿ ಮಾತಾಡ್ಸೋಣ. ಸರ್ ನಮಸ್ಕಾರ ಸರ್, Searching Kannadiga YouTube channel ಇಂದ ಈ ಕುರಿಗಾಹಿಗಳ ಬದುಕಿನ ಬಗ್ಗೆ ಒಂದು ವಿಡಿಯೋ ಮಾಡೋಣ ಅನ್ಕೊಂಡು ಬಂದಿದ್ದೀನಿ ಸರ್.
ನಮಸ್ಕಾರ ಸರ್. ಹ್ಞೂ ಸರ್. ಹ್ಞೂ ಸರ್.
ಹಿಂಗಾಗಿ ನಿಮ್ಗೆ ಇದರಿಂದ ಏನೇನು ಅನುಕೂಲ ಇದೆ, ಅನಾನುಕೂಲ ಇದೆ, ನಿಮ್ಗೆ ಹೆಂಗಿದೆ ನಿಮ್ಮ ಜೀವನ, ನಮ್ಗೆ ಏನಾದ್ರು ಸ್ವಲ್ಪ ತಿಳ್ಸಕ್ಕಾಗತ್ತಾ?
ಆಯ್ತು ಸರ್.
ಓಕೆ, ತಮ್ಮ ಹೆಸರು ಸರ್?
ಹನುಮಂತ ಸರ್.
ಓಕೆ, ತಮ್ದು ಯಾವ ಊರು ಸರ್?
ಸಿರಟ್ಟಿ ಸರ್.
ಸರಿ ಸರ್, ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ ಸರ್ ಇದನ್ನ?
ಸರ ನಾವು 20 ವರ್ಷದಿಂದ ಮಾಡ್ತೀವಿ ಸರ್. ಹ್ಞೂ ಸರ್.
ಇವರೆಲ್ಲ ಸರ್, ಇವ್ರ ಜೊತೆಗಿರೋರು ಯಾರು ಸರ್ ಇವರೆಲ್ಲ?
ಸರ ನಮ್ಮ ಕಾಕ ಆಗ್ಬೇಕ್ರಿ, ನಮ್ಮ ತಮ್ಮ ಆಗ್ಬೇಕ್ರಿ ಸರ್ ಅವರು.
ಎಲ್ಲ ನಿಮ್ಮ ಒಂದ ಕುಟುಂಬದವ್ರ ನೀವು?
ಹ್ಞೂ ಒಂದು ಸರ್.
ಎಷ್ಟು ಅದಾವ ಸರ್ ಒಟ್ಟ ಕುರಿ ನೀವು ಇತ್ತಾಗದಾವು, ಇನ್ನೂ ಅಲ್ಲಿ ಅದಾವು, ಮರಿ ಎಲ್ಲ ಅದಾವು?
ಸರ 200 ಹಾಕ್ತಾರೆ.
400 ಕುರಿ ಅದಾವ ಸರ್.
ಹ್ಞೂ ಸರ್.
ನೀವು ಬೆಳಿಗ್ಗೆ ಬರ್ತೀರೋ ಏನು ಸರ್ ಇಲ್ಲೇ ಹೊಲದಾಗ ಇರ್ತೀರ ನೀವು?
ಸರ ಒಂದಿನ ಬೆಳಿಗ್ಗೆ ಬರ್ತೀನಿ, ಒಂದಿನ ರಾತ್ರಿ ಇಲ್ಲೇ ಬಂದು ಮಕ್ಕೊಂತೀನಿ ಸರ.
ಇಲ್ಲೇ ಇರ್ತೀರಿ.
ಇಲ್ಲೇ ಇರ್ತೀವಿ ಸರ.
ಈ ಹೊಲ ನಿಮ್ದು ಬೇರೆಯವ್ರು ಸರ್?
ಬೇರೆದಾರ ಸರ. ಇದು ತರಬಕ್ಕ ಹೇಳ್ತಾರೆ ಸರ, ಜೋಳ ಕೊಡ್ತಾರ.
ಬೇರೆದವ್ರು. ಅವ್ರು ಜೋಳ ಕೊಡ್ತಾರೆ ಸರ್, ನೀವು ತರುತ್ತೆ ಸರ್.
ಹ್ಞೂ ಸರ. ಹ್ಞೂ ಸರ.
ಅಂದ್ರೆ ಅವ್ರಿಗೆ ಏನು ಲಾಭ ಸರ್ ಇದರಿಂದ?
ಇದು ಗೊಬ್ಬರಲಿದ್ದ ಅವ್ರಿಗೆ ಬೆಳೆ ಬರ್ತಲ್ಲ ಸರ, ಬೆಳೆ.
ಕುರಿ ಗೊಬ್ಬರದಿಂದ ಅವ್ರಿಗೆ ಲಾಭ ಆಗುತ್ತೆ ಸರ್.
ಹ್ಞೂ ಸರ. ಹ್ಞೂ, ಲಾಭ ಆಗುತ್ತೆ ಸರ್ ಅವ್ರಿಗೆ.
ಹಾಂ, ಅಂದ್ರೆ ಅವ್ರು ಹೊಲ ಫಲವತ್ತತೆ ಆಗುತ್ತೆ. ಅದ್ರ ಸಲುವಾಗಿ ನಿಮ್ಗೆ ಕುರಿ ಇಲ್ಲಿ ನಿಲ್ಸಕ್ಕೆ ಹೇಳ್ತಾರ, ಇಷ್ಟು ದಿನ ಇಷ್ಟು ತಿಂಗಳು ಅಂತ ಹೇಳ್ತಾರೆ ಸರ್.
ಹ್ಞೂ ಸರ. ಹ್ಞೂ ಸರ್, 15 ದಿನ ಅಂತ ಹೇಳ್ತಾರೆ. ದಿನ ದಿನ ಸರ ಜೋಳ ಕೊಡ್ತಾರ.
ಜೋಳ ಕೊಡ್ತಾರೆ.
ಹ್ಞೂ ರೀ.
ಅದ್ರ ನೀವು ರಾತ್ರಿ ನೀವು ಹಗಲೆಲ್ಲ ಮೇಯ್ಸ್ಕೊಂಡ್ ಬರ್ತೀರಿ, ರಾತ್ರಿ ಇಲ್ಲಿ ತೊಗೊಂಡು ನಿಲ್ಸ್ತಾರೆ
ಈ ಈ ಬಲಿ ಒಳಗೆ ಹಾಕ್ತೀವಿ ಸರ್ ನಾನು.
ಸರ್. ಈಗ ನೀವು 20 ವರ್ಷದಿಂದ 25 ವರ್ಷದಿಂದ ಕುರಿ ನೀವು ಸಾಕಾಣಿಕೆ ಮಾಡ್ತೀನಿ ಅಂತ ಹೇಳಿದ್ರಿ.
ಹ್ಞೂ ಸರ್.
ಈಗ ನಿಮ್ಗೆ ಕಟ್ಟಿ ಮೇಯಿಸ್ತಾರೆ ಸರ್. ಈಗ ನಾನು ಬೆಂಗಳೂರು, ಶಿಡ್ಲಘಟ್ಟ, chikkaballapura ಈ ಕಡೆ, ಆಮೇಲೆ ಮಂಡ್ಯ ಈ ಕಡೆ ಎಲ್ಲ ಅಡ್ಡಾಡೀನಿ ಸರ್.
ಹ್ಞೂ ಸರ್.
ಅಲ್ಲಿ ಓಡಾಡಿದಾಗ ಸರ್ ಕುರಿ ಫಾರಂ ಮಾಡ್ಕೊಂಡಿರ್ತಾರೆ ಸರ್. ಅದು ಬೆಸ್ಟ್ ಅಥವಾ ನೀವು ಹಿಂಗೆ ಓಡಾಡ್ಸ್ಕೊಂಡು ಮೇಯಿಸ್ತಿರಲ್ಲ ಇದು ಬೆಸ್ಟ್ ಸರ್ ನಿಮ್ಗೆ?
ಸರ್ ಇದೇ ಬೆಸ್ಟ್, ನಾವು ಓಡಾಡ್ಸ್ಕೊಂಡು ಮೇಯ್ಸ್ತೇವೆ ಸರ.
ಹಾಂ,
ಸಂಚಾರವಾಗಿ ಇದು ನಾವು ಆರೋಗ್ಯ ಇರ್ತೀವಿ ಸರ್.
ಆರೋಗ್ಯವಾಗಿರುತ್ತೆ ಅಂತ ನೀವು ಆಗಲೇ ಹೇಳ್ತಾ ಇದ್ದೀರ ಅದನ್ನೇ.
ಹ್ಞೂ ಸರ್.
ಹಾಂ
ಇದು ಬೈಲಿ ಇರೋದ ಚಲೋ ಸರ್ ಇದು.
ಇದು ಇಲ್ಲೇ. ಹಾಂ ಸರ್, ಅಂದ್ರೆ ಅದು ಹೆಂಗೆ ಫ್ರೀ ಆಗಿರೋದು ಅದು ಆರಾಮ.
ಹ್ಞೂ ಹಾಂ ಚಲೋ ರೀ ಸರ್, ಗಾಳಿ ಹೊರಗೆ ಇರ್ಬೇಕ್ರಿ ಸರ್ ಅದು.
ಹಾಂ ಸರ್. ಸರ್ ಮತ್ತೆ ಇವಕ್ಕೆ ರೋಗ ರುಜಿನ ಬಂದ್ರೆ ನಿಮ್ಗೆ ಯಾವ್ಯಾವ ಟ್ರೀಟ್ಮೆಂಟ್ ಕೊಡ್ಬೇಕು, ಯಾರು ಯಾರು ಏನು ಕಲ್ತಿರ ನಿಮಗೆ?
ಸರ್ ಯಾರು ಯಾರು ಸರ್ ನಾವೇ ಮಾಡ್ತೀವಿ ಸರ್.
ಅಂದ್ರೆ 25 ವರ್ಷದ ಅನುಭವದಿಂದ ನಿಮ್ಗೆ ಬಂದ್ಬಿಟ್ಟದಿ, ಇದಕ್ಕೆ ಹಿಂಗೆ ಬಂದ್ರೆ ಹಿಂಗಾಗತ್ತಾ?
ನಮ್ಮ ಅನುಭವ ಸರ್ ನಾವು ಅದ್ರ. ಹ್ಞೂ ಸರ್.
ಓಕೆ ಓಕೆ
ಈಗ ನಾವು ಹೋಗಿ ಡಾಕ್ಟರ್ ಕೊಡ್ತಾರೆ ಸರ್, ನಾವೇ ಮಾಡ್ತೀವಿ ಸರ್. ಡಾಕ್ಟರ್ ಏನು ಕರ್ಕೊಂಬರಲ್ರಿ, ನಾವು ಮೇಲೆ ಮಾಡೋದು.
ಹಾಂ ಹಾಂ. ಜಾಸ್ತಿ ಯಾವ ಟೈಮ್ನಾಗ ಕುರಿಗಳಿಗೆ ರೋಗ ಜಾಸ್ತಿ ಬರುತ್ತೆ ಸರ್?
ಮಳೆಗಾಲ ಸರ್.
ಮಳೆಗಾಲದಾಗ.
ಹ್ಞೂ ಸರ್.
ಕಾರಣ ಸರ್ ಅಂದ್ರೆ ಮಣ್ಣಾಗ ಮಕ ಇಟ್ಟು ಬೈತಾವಲ್ಲ, ಹಾಂ, ತಂಪ್ಲಿಂದ.
ಕಾರಣ ತಂಪು ಇಲ್ಲ ಸರ್, ತಂಪು ಮಳೆಗೆ ಹವಾಮಾನಕ್ಕೆ ತಂಪಾಗತ್ತೆ ಸರ್ ಅವಾಗ ಸರ್.
ಹಾಂ, ಕುರಿಗೆ ಜಾಸ್ತಿ ಕಾಯಿಲೆ ಜಾಸ್ತಿ ಸರ್, ಆಮೇಲೆ ಆಡು ಮೇವು ಇವಕ್ಕೆ ಜಾಸ್ತಿ ಸರ್.
ಎರಡೇ ಸೇಮ್ ಬರ್ತದೆ ಸರ್ ಮಳೆಗಾಲದಾಗ. ಹ್ಞೂ ರೀ.
ಸೇಮ್ ಎರಡಕ್ಕೂ ಕಾಯಿಲೆ ಬಂದ ಬರ್ತಾವೆ.
ಈಗ ಬರ್ತ ಸರ್. ಈ ಬ್ಯಾಸಿಗೆಲ್ರಿ ಆರಾಮ್ ಇರ್ತದೆ ಸರ್, ಈಗ ಆರಾಮ್ ಇರ್ತದೆ.
ಹ್ಞೂ ಸರ್, ಆರಾಮ ಇರ್ತದೆ ಸರ್. ಇನ್ನೊಂದು ಮಾತು, ಈಗ ನಿಮ್ಮಲ್ಲಿ ಇಲ್ಲಿ ಕುರಿ ಇವು ಆಡು ಎಲ್ಲ ಸಾಕ್ತಿರಲ್ಲ ಸರ್, ಇವನ್ನ ನೀವು ಮಾರಾಟ ಮಾಡ್ಬೇಕಂದ್ರೆ ಎಲ್ಲಿ ಮಾಡ್ತೀರಿ ಸರ್?
ಹ್ಞೂ ಸರ್. ಇಲ್ಲೇ ಬರ್ತದೆ ಸರ್ ಕಟ್ಟಿದ್ರು.
ಇಲ್ಲೇ ಬಂದು ತೊಗೊಂಡ್ ಹೋಗ್ತಾರೆ ಸರ್, ಮಟನ್ ಅಂಗಡಿಯವ್ರು ಬಂದು ತೊಗೊಂಡ್ ಹೋಗ್ತಾರೆ ಇಲ್ಲೇ.
ಹ್ಞೂ ಫೋನ್ ಮಾಡ್ತೀರಿ ಸರ್. ಹ್ಞೂ ಸರ್.
ಓಕೆ, ಯಾವ್ಯಾವ ಊರಿಂದ ಬರ್ತಾರೆ ಸರ್ ಬಂದು?
ಸರ ಇಲ್ಲೇ ಮುಳ್ಗುಂದವ್ರು ಸಿರೇಟಿ ಅವರು ಬರ್ತಾರೆ ಬರ್ತಾರೆ ಸರ್.
ಶಿರಹಟ್ಟಿ, ಮುಳಗುಂದ, ಗದಗ, ಲಕ್ಷ್ಮೇಶ್ವರ ಇಲ್ಲಿಯವ್ರು ಬರ್ತಾರೆ.
ಫೋನ್ ಮಾಡಿದ್ರೆ ಬಂದು ಬರ್ತಾರೆ ಸರ.
ಇಷ್ಟು ಮರ್ಯಾದವಂತ ನೀವು ಹೇಳಿದ್ರೆ ತೊಗೊಂಡ್ ಹೋಗ್ತಾರೆ.
ಹ್ಞೂ ತೊಗೊಂಡು ಹೋಗ್ತಾರೆ ಸರ್.
ನಿಮ್ಗೆ ಒಟ್ಟಾರೆ ಈ ವರ್ಷ 20-25 ವರ್ಷದಿಂದ ಮಾಡ್ಕೊಂತ ಬಂದಿರಲ್ಲ ಸರ್ ನೀವು ಈ ಕೆಲಸನ, ನಿಮ್ಗೆ ಈ ಕೆಲಸದ ಬಗ್ಗೆ ತೃಪ್ತಿ ಐತೇನು ಸರ್?
ಹ್ಞೂ ಸರ್. ಸರ್ ಆಯ್ತು ರೀ, ಐತ್ರಿ ಸರ್.
ಐತ್ರಿ. ಅಂದ್ರೆ ಈಗ ನಾನು ಬೆಂಗಳೂರು ಅಂತ ಸಿಟಿ ಒಳಗೆ ಬಂದೀವಿ ಸರ್, ಸುಮಾರು ಕಡೆ ಅಡ್ಡಾಡೀನಿ ಸರ್. ನಾನು ಒಂದು 25 ವರ್ಷದಿಂದ ಹೊರಗಡೆ ಇದ್ದೀನಿ.
ಹ್ಞೂ ಸರ್. ಹ್ಞೂ ಸರ್.
ಬೆಂಗಳೂರಾಗ ಈಗ ಟ್ರಾಫಿಕ್ಕು ಇನ್ನೊಂದು ಅಥವಾ ಗದಗ ಸಿಟಿ ಅಂತ ಗಟರ ವಾಸನೆ ನಿಮ್ಗೆಲ್ಲ ಗೊತ್ತಿರುತ್ತೆ.
ಐತೆ ಸರ್, ಐತಿ.
ಅವ್ರ ಆರೋಗ್ಯಕ್ಕೆ ನಿಮ್ಮ ಆರೋಗ್ಯಕ್ಕೆ ಫರಕ್ ಐತೆ, ಡಿಫ್ರೆಂಟ್ ಐತೆ ಅಂತ ನಿಮ್ಗೆ ಅನ್ಸೈತೇನು ಸರ್?
ಹ್ಞೂ ಆರಾಮ ಸರ್, ನಮ್ಮ ಜೀವನ ಆರಾಮ ಆರಾಮ ಸರ್, ಆರಾಮ ಸರ್.
ಆರಾಮ್ ಐತಲ್ಲ ಸರ್? ಅವ್ರಿಗಿಂತ ನೀವು ಆರಾಮ.
ದವಾಖಾನಿಗೆ ಹೋಗೋದ ಗೊತ್ತಿಲ್ಲ ಸರ್ ನಮಗೆ, ಈ ಅಡಿ ಒಳಗಿದೆಯಲ್ಲ ಸರ್.
ಹಾಂ, ಯಾಕಂದ್ರೆ ನೀವು ಮಣ್ಣಿನ ಜೊತೆ ಆಡ್ತೀರಿ ಮುಂಜಾನೆ ಸಂಜೆ ಮಟ್ಟ.
ಹ್ಞೂ ಸರ್. ಹ್ಞೂ ರೀ.
ಓಕೆ ಓಕೆ ಓಕೆ, ಆಗ್ಲಿ ಸರ್. ಹನುಮಂತನವ್ರಲ್ರಿ ಸರ್ ತಮ್ಮ ಹೆಸರು?
ಹ್ಞೂ ಹ್ಞೂ ಸರ್.
ಒಳ್ಳೇದಾಗ್ಲಿ ಸರ್ ನಿಮ್ಗೆ.
Thanks sir, thanks.
ಹಾಂ, thank you sir. ಸ್ನೇಹಿತರೆ, ಕೇಳಿಸ್ಕೊಂಡ್ರಲ್ಲ ಇದೆಲ್ಲ ಮಾತು ನಮ್ಮ ಹನುಮಂತಣ್ಣವ್ರ ಹತ್ರ ನಾನು ಮಾತಾಡ್ತಾ ಮಾತಾಡ್ತಾ ಇನ್ನೂ ಒಂದು ವಿಷಯ ಗೊತ್ತಾಯ್ತು ನನಗೆ. ಇವರು ಊಟ ಮಾಡುವಾಗ ಆಮೇಲೆ ಕುರಿ ನಿಲ್ಸಿರೋ ಜಾಗದಲ್ಲಿ ಅಕ್ಕಪಕ್ಕ ಜಮೀನವರಾಗಿರ್ಬೋದು, ಕೆಲ್ಸಕ್ಕೆ ಬಂದಿರೋರಾಗಿರ್ಬೋದು, ಯಾರೇ ಬಂದರೂ ಊಟ ಮಾಡಿಸ್ದೆ ಅವ್ರು ಕಳಿಸಲ್ಲ. ನೀವು ನಂಬಲ್ಲ, ನಾನು ಆಮೇಲೆ ಇನ್ನೊಂದು ಮೊಬೈಲಲ್ಲಿ ಟೈಮ್ ಸಮೇತ ನಿಮ್ಗೆ ತೋರಿಸ್ತೀನಿ. 8:20, 8:22 ಆಗಿತ್ತು ನಾವು ಹೋದಾಗಲ್ಲಿ. ನಮಗೆ ಬೆಳಗ್ಗೆ ಹೋದ ತಕ್ಷಣ ನಾವು ಬ್ರಷ್ ಮಾಡಿಲ್ಲ ಅಂದ್ರೆ ಆಮೇಲೆ ಅವರು ಇಜ್ಜಲು ಕೊಟ್ಟರು. ಇಜ್ಜಲಲ್ಲಿ ಬ್ರಷ್ ಮಾಡಿ ನೀರು ಕೊಟ್ಬಿಟ್ಟು ಎಲ್ಲ ಫ್ರೆಶ್ ಅಪ್ ಆಗಿ ನೀವು ಇಲ್ಲಿ ಊಟ ಮಾಡೇ ಹೋಗ್ಬೇಕು ಅಂದ್ಬಿಟ್ಟು ಅಷ್ಟೊತ್ತಿಗೆ ಸಂಕಟಿ ಅಂತ ಮಾಡ್ತಾರೆ ನಮ್ಮ ಉತ್ತರ ಕರ್ನಾಟಕದಲ್ಲಿ. ಸಂಕಟಿ, ಆಮೇಲೆ ಕುರಿ ಹಾಲು ಬಿಸಿ ಬಿಸಿ ಈ ಸಂಕಟಿ ಮಾಡಿದರು. ಆಮೇಲೆ ಕುರಿ ಹಾಲನ್ನ ಹಿಂಡ್ಬಿಟ್ಟು ಅದನ್ನು ಚೆನ್ನಾಗಿ ನೊರೆ ಬರೋವರೆಗೂ, ಅಂದರೆ ಉಕ್ಕೋವರೆಗೂ ಕಾಯಿಸಿದ್ರು ಒಲೆ ಮೇಲೆ, ಮಾಮೂಲಿ ಸೌದೆ ಒಲೆ ಮೇಲೆ ಕಾಯಿಸ್ಬಿಟ್ಟು ಅದನ್ನು ನಮ್ಮ ಊಟಕ್ಕೆ ಇಕ್ಕಿದ್ರು. ಅಂದರೆ ನೀವು ನೋಡ್ಬೋದು ಈಗ ಇದೇ ಸಂಕಟಿ. ಜೋಳದ ನುಚ್ಚು ನೀರಲ್ಲಿ ಹಾಕ್ಬಿಟ್ಟು ನಾವು ಹೆಂಗೆ ಈಗ ಉಪ್ಪಿಟ್ಟು ಮಾಡ್ತೀವಿ ಅದೇ ಥರ ಮಾಡ್ತಾರೆ. ಇದರಲ್ಲಿ ಉಪ್ಪು ಖಾರ ಏನೂ ಹಾಕಿರಲ್ಲ, ಬರೀ ನುಚ್ಚು ನೀರಿರುತ್ತೆ. ಬಿಸಿ ಬಿಸಿ ಸೇಮ್ ಉಪ್ಪಿಟ್ಟು ಥರನೇ ಮಾಡ್ತಾರೆ, ಬಟ್ ನುಚ್ಚು ಸ್ವಲ್ಪ ದಪ್ಪ ಇರುತ್ತೆ ರವೆ. ಈ ದಪ್ಪ ರವೆಯಿಂದ ಮಾಡಿರೋದು. ಆಮೇಲೆ ಅದ್ರ ಜೊತೆಗೆ ಈ ನಮ್ಮ ಕುರಿ ಹಾಲು ಇದೆಯಲ್ಲ, ಒಳ್ಳೆ ಕಾಂಬಿನೇಷನು. ನಾನು ಚಿಕ್ಕವನಿದ್ದಾಗ ತಿಂದಿದ್ದೆ, ಯಾಕಂದ್ರೆ ನಮ್ಮದು ಉತ್ತರ ಕರ್ನಾಟಕ ಆಗಿರೋದ್ರಿಂದ ನಾವು ಉತ್ತರ ಕರ್ನಾಟಕದಲ್ಲಿ ತಿಂದಿದ್ದೆ ನಾನು ಮೊದಲು. ಆಮೇಲೆ ಈಗ ನೋಡ್ತಾ ನೋಡ್ತಾ ನೋಡಿದ್ನಲ್ಲ ನಾನು, ಇನ್ನೂ ಎಕ್ಸ್ಟ್ರಾಡಿನರಿ ಟೇಸ್ಟ್ ಅನ್ನಿಸ್ತು. ಯಾಕಂದ್ರೆ ಭಾಳ ದಿನ ಆದಮೇಲೆ ನಾನು ತಿಂತಾಯಿದ್ನಲ್ಲ, ಹೀಗಾಗಿ ನಂಗೆ ಭಾಳ ಟೇಸ್ಟ್ ಅನ್ನಿಸ್ತು. ಆಮೇಲೆ ಇವ್ರದ್ದೊಂದು ಸಂಸ್ಕೃತಿ ನಂಗೆ ಭಾಳ ಇಷ್ಟ ಆಯಿತು. ಬೇಕಾದವ್ರು ಬರಲಿ, ಅವರು ನಿಮ್ಗೆ ಊಟ ಮಾಡಿಸ್ದೆ ಕಳ್ಸೋದೇ ಇಲ್ಲ, ನಾವು ಬೇಡೋದಿಲ್ಲ ಬೇಡೋದಿಲ್ಲ ಅಂದ್ಬಿಟ್ಟು ನಮ್ಮ ಬೈಕಿನ ಎತ್ಕೊಂಡ್ಬಿಟ್ರು ನೋಡಿರಿ. ಈಗ ಆ ಥರ ಒಂದು ನಾವು ಹೆಂಗೆ ಬೆಂಗಳೂರು ಕಡೆ ಎಲ್ಲ ರಾಗಿ ಮುದ್ದೆ ಕೋಲ್ ಮಾಡ್ತಾರಲ್ಲ, ಸೇಮ್ ಅದೇ ಥರನ ಮುದ್ದೆ ಸಿಸ್ಟಮ್ನಾಗ ಮಾಡಿರ್ತಾರೆ ಇವ್ರು ಹನುಮಂತಣ್ಣ. ಅವಾಗ ನೀವು ನೋಡಿದ್ರಲ್ಲ ಮಾತಾಡಿದ್ದು, ಇವರು, ನಾನು, ನಮ್ಮ ಸ್ನೇಹಿತರು ಕಿರಣ್, ಅದೇ ಸ್ಟಾರ್ಟಿಂಗ್ ವೀಡಿಯೋದಲ್ಲಿ ಬಂದ್ರಲ್ಲ ಬೈಕಲ್ಲಿ. ನಾನು ಉತ್ತರ ಕರ್ನಾಟಕದಾಗ ಎಲ್ಲಿ ವೀಡಿಯೋ ಮಾಡಿದ್ರು ಅವ್ರು ನನ್ನ ಜೊತೆಗೆ ಇರ್ತಾರೆ ಅವರು. ನಾನು, ಅವರು, ಇನ್ನೊಂದು ಹುಡುಗ ಹನುಮಂತ್ ಅಂತ, ಮತ್ತು ಅವ್ರು ಇನ್ನೊಬ್ಬರು ಅವರು ಕಾಕಾರ ಆಗ್ಬೇಕಂತ, ಅವರು ಅವ್ರ ಚಿಕ್ಕಪ್ಪರ ಆಗ್ಬೇಕಂತ. ಹೀಗಾಗಿ ನಾವು ಅಷ್ಟರು ಒಟ್ಟಿಗೆ ಕುಂತ್ಕೊಂಡು ಊಟ ಮಾಡಿ, ನಾವು ಕೈ ತೊಳ್ಕೊಂಡು ಆಮೇಲೆ ಎಲ್ಲ ಚೆನ್ನಾಗಿ ನೀರು ಗೀರು ಕುಡಿದು, ಅವ್ರು ಕೇಳಿದ್ರು ನನ್ನ, ಟೀ ಕಾಸು ಕೊಡ್ತೀನಿ ನಿಮ್ಗೆ, ಚಹಾ ಕಾಸು ಕೊಡ್ತೀನಿ, ಬೆಲ್ಲ ಐತಿ, ಎಲ್ಲ ಐತಿ, ಚಹಾ ಪುಡಿ ಐತಿ ಅಂದರು.
ಇಲ್ಲ.
ಬ್ಯಾಡ ಸರ್ ಅಂದ್ವಿ.
ಬಂಧುಗಳೇ, ಕುರಿ ಹಾಲು ಹಿಂಡ್ತಾವ್ರೆ.
ಆಮೇಲೆ ಮತ್ತೆ ಅಷ್ಟೊತ್ತಿಗೆ ಯಾರೋ ಇನ್ನೊಬ್ಬರು ಮಗ್ಳು ಹೊಲದವ್ರು ಬಂದರು. ಅವ್ರು ಹೇಳಿದ್ರು, ನಮ್ಗೊಂದು ಸ್ವಲ್ಪ ಹಾಲು ಕೊಡಿರಿ ಅಂತಂದು ಕೇಳಿದ್ರು. ಅದಕ್ಕೆ ಅವ್ರಿಗೆ ನೇರವಾಗಿ ಹಾಲು ಹಿಂಡಿ ಕೊಡತ್ತಿದ್ರು. ಅದನ್ನು ನಾನು ವೀಡಿಯೋ ಮಾಡಿಕೊಂಡೆ. ಡೈರೆಕ್ಟಾಗಿ ಕುರಿ ಹಾಲು ಹಿಂಡಿದ್ರು, ಒಂದಿವ್ಸ ಮತ್ತು ಆಡಿನ ಹಾಲು ಹಿಂಡಿ ಕೊಟ್ಟರು. ಅದನ್ನು ನೇರವಾಗಿ ನೋಡ್ಬೋದು ನೀವೀಗ. ದಯವಿಟ್ಟು ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ, ನಮ್ಮನ್ನು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋ ಪೂರ್ತಿ ನೋಡಿ, ಹರಸಿ ಹಾರೈಸಿ ಅಂತ ಕೇಳ್ಕೊತೀನಿ. ಧನ್ಯವಾದಗಳು. ಬಂಧುಗಳೇ, ಇದಿಷ್ಟು ನಮ್ಮ ಹನುಮಂತಣ್ಣನ ಮಾತು. ಹನುಮಂತಣ್ಣನ ಒಟ್ಟು ಮಾತಿನ ಸಂದೇಶ ಇಷ್ಟೇ. ನಾವು ಸ್ವತಂತ್ರವಾಗಿ ತುಂಬ ಚೆನ್ನಾಗಿದ್ದೀವಿ ಅನ್ನೋದು ಈ ವಿಡಿಯೋದಲ್ಲಿ ಅವರು ಕ್ಲಿಯರಾಗಿ ಅಂದರೆ ತುಂಬ ಸ್ಪಷ್ಟವಾಗಿ ಹೇಳಿದ್ದಾರೆ. ಅವರ ಜೀವನದ ಬಗ್ಗೆ ನಿಮಗೆ ಏನು ಅನ್ನಿಸ್ತು ಅನ್ನೋದನ್ನ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಹಾಗೆ ಈ ವಿಡಿಯೋ ಕಂಪ್ಲೀಟಾಗಿ ಎಲ್ಲೂ ಸ್ಕಿಪ್ ಮಾಡದೆ ನೋಡಿದ್ದಕ್ಕೆ ಧನ್ಯವಾದಗಳು. Thank you. Jai Hanumanthanna, Jai Halumata, Jai Jai Rayanna.